ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, 2025ರ ಒಂದು IPL ನಿನ್ನೆ ತಾನೇ ಶುರುವಾಯಿತು. RCB ಹಾಗೂ KKR ನಡುವಿನ ಮೊದಲನೇ ಮ್ಯಾಚ್ನಲ್ಲಿ RCB ತುಂಬಾ ಒಂದು ಅಂತರದಿಂದ ಗೆದ್ದು 2 ಪಾಯಿಂಟ್ಸ್ಗಳನ್ನು ತನ್ನದಾಗಿಸ್ಕೊಂತು. ಅದಲ್ಲದೆ KKR ತಂಡ ಕಳೆದ ಸೀಸನ್ನ ಒಂದು ವಿನ್ನರ್ ಆಗಿದ್ರಿಂದ ಡಿಫೆಂಡಿಂಗ್ ಚಾಂಪಿಯನ್ಸ್ನ ವಿರುದ್ಧ ಗೆದ್ದು ತುಂಬಾ ಒಂದು ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡ್ಕೊಂಡಿದೆ RCB ತಂಡ ಅಂತಲೇ ಹೇಳ್ಬೋದು. RCB ಏನೋ ನಿನ್ನೆ ಒಂದು ಮ್ಯಾಚನ್ನು ಗೆದ್ಕೊಳ್ತು. ಆದರೆ ನಿನ್ನೆ ಒಂದು ಮ್ಯಾಚ್ನಲ್ಲಿ ಒಂದು ಘಟನೆ ನಡೀತು, ಅದನ್ನು ನೀವೆಲ್ಲರೂ ಗಮನಿಸಿರ್ತೀರ. ಅದೇನಪ್ಪ ಅಂತಂದರೆ ಸುನೀಲ್ ನರೈನ್ ಅವರ ಒಂದು ಹಿಟ್ ವಿಕೆಟ್ ಅಂತ. ಅವರು ಒಂದು ಬ್ಯಾಟನ್ನು ತಗುಲಿಸಿ ಒಂದು ಸ್ಟಂಪ್ನ ಬೆಲ್ಸ್ ಕೂಡ ಬಿದ್ದೋಗಿತ್ತು. ಆದರೆ ಅಂಪೈರ್ ಯಾವುದೇ ರೀತಿಯ ನಿರ್ಣಯ ಅಥವಾ ಔಟ್ ಅಥವಾ not out ಅಂತ ಯಾವುದೇ ರೀತಿಯ ಡಿಸಿಷನನ್ನು ಕೊಡಲಿಲ್ಲ. ಹಾಗಾದರೆ ಯಾಕೆ ಅಂಪೈರ್ಸ್ಗಳು ಸುನಿಲ್ ನರೈನ್ ಅವರು ಬ್ಯಾಟನ್ನು ಸ್ಟಂಪ್ಸ್ಗೆ ತಗುಲಿಸಿದ್ರು ಕೂಡ ಅದಾದ ನಂತರ ಆ ಒಂದು ಬೆಲ್ಸ್ ಕೂಡ ಕೆಳಗಡೆ ಬಿದ್ದ ನಂತರವೂ ಕೂಡ ಯಾವುದೇ ರೀತಿಯ ಡಿಸಿಷನ್ ಅಥವಾ ಆ ಒಂದು ಅಪೀಲನ್ನು ತಗೊಳ್ಳಿಲ್ಲ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಹಲವಾರು ರೀತಿಯಲ್ಲಿ ಬ್ಯಾಟ್ಸ್ಮನ್ಗಳು ಔಟ್ ಆಗೋದನ್ನು ನೀವೆಲ್ಲ ನೋಡಿರ್ತೀರ. ಫಾರ್ ಎಕ್ಸಾಂಪಲ್ ಬೌಲ್ಡ್ ಆಗಿರ್ಬೋದು, ಆನಂತರ ಕ್ಯಾಚ್ ಔಟ್ ಆಗಿರ್ಬೋದು, ರನ್ಔಟ್ ಆಗಿರ್ಬೋದು, LBW ಆಗಿರ್ಬೋದು. ಸೊ ಈ ರೀತಿಯ ಒಂದು ಔಟ್ ಆಗೋದು ತುಂಬಾ ಕಾಮನ್. ಆದರೆ ತುಂಬಾ ಒಂದು ವಿಚಿತ್ರವಾಗಿ ಔಟ್ ಆಗೋದೇನಪ್ಪ ಅಂತಂದರೆ ಒಂದು ಹಿಟ್ ವಿಕೆಟ್ ಅಂತ. ಅಂದರೆ ಬ್ಯಾಟ್ಸ್ಮನ್ ತನ್ನ ಒಂದು ಬ್ಯಾಟನ್ನು ಗೊತ್ತಿಲ್ಲದೇ ತನ್ನ ಒಂದು ಹಿಂದೆ ಇರುವಂಥ ವಿಕೆಟ್ಸ್ಗೆ ಬಡಿಸಿದಾಗ ಆನಂತರ ಒಂದು ಬೆಲ್ಸ್ ಕೂಡ ಬೀಳಬೇಕಾಗುತ್ತೆ. ಸೊ ಆ ರೀತಿಯ ಒಂದು ವಿಕೆಟನ್ನು ಹಿಟ್ ವಿಕೆಟ್ ಅಂತ ಕರೀತಾರೆ. ಸೊ ನಿನ್ನೆ ಒಂದು ಮ್ಯಾಚ್ನಲ್ಲಿ ಕೂಡ ನೀವೆಲ್ಲರೂ ಗಮನಿಸಿದ ಹಾಗೆ ಸುನೀಲ್ ನರೈನ್ ಅವರ ಬ್ಯಾಟ್ ಸ್ಟಂಪ್ಗೆ ತಗುಲಿತ್ತು, ಆನಂತರ ಬೆಲ್ಸ್ ಕೂಡ ಕೆಳಗಡೆ ಬಿದ್ದಿತ್ತು. ಅದಾದ ನಂತರ ಟಿಮ್ ಡೇವಿಡ್ ಆಗಿರ್ಬೋದು, ಕೀಪರ್ ಆದಂತಹ ಜಿತೇಶ್ ಶರ್ಮಾ ಅವರು ಇಬ್ಬರು ಸೇರಿ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರಿಗೆ ಅಪೀಲ್ ಮಾಡೋದಕ್ಕೆ ಕೇಳ್ಕೊಳ್ತಾರೆ. ನಂತರ ರಜತ್ ಪಾಟೀದಾರ್ ಅವರು ಕೂಡ ಅಂಪೈರ್ಗೆ ಅಪೀಲನ್ನು ಮಾಡ್ತಾರೆ. ಆದರೆ ಯಾವುದೇ ರೀತಿಯ ಇಂಟ್ರೆಸ್ಟನ್ನು ಅಂಪೈರ್ಗಳು ಆ ಒಂದು ಅಪೀಲ್ ಬಗ್ಗೆ ತಗೊಳ್ಳೋದಿಲ್ಲ. ಯಾಕಂತಂದರೆ ಬಾಲ್ ಪಾಸ್ ಆಗಿ ತುಂಬ ಹೊತ್ತಾದ ನಂತರ ಸುನೀಲ್ ನಾರಾಯಣ್ ಅವರು ಸ್ಟಂಪ್ಸ್ಗೆ ಬ್ಯಾಟನ್ನು ತಗುಲಿಸ್ತಾರೆ, ಆನಂತರ ಬೆಲ್ಸ್ ಕೂಡ ಕೆಳಗಡೆ ಬೀಳುತ್ತೆ. ಹೀಗಾಗಿ ಬಾಲ್ ಪಾಸ್ ಆದ ತಕ್ಷಣ ಸ್ಟಂಪ್ಗೆ ಬ್ಯಾಟ್ ಬಡಿದ್ರೆ ಅದನ್ನು ಹಿಟ್ ವಿಕೆಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಆದರೆ ತುಂಬ ಹೊತ್ತಾದ ನಂತರ ಬ್ಯಾಟ್ ಬಡಿದ್ರೆ ಅದನ್ನು ವಿಕೆಟ್ ಆಗಿ ನಾವು ಕನ್ಸಿಡರ್ ಮಾಡೋದಕ್ಕಾಗಲ್ಲ. ಹೀಗಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಅದನ್ನು ಗಮನಿಸಿ ಇದು ಹಿಟ್ ವಿಕೆಟ್ ಅಲ್ಲ, ಅದು ಅಚಾನಕ್ಕಾಗಿ ಬಡಿದಿರ್ಬೋದು, ಬಾಲ್ ಪಾಸ್ ಆಗಿ ತುಂಬ ಹೊತ್ತಾದ ನಂತರ ಬ್ಯಾಟ್ ಬಡಿದಿದೆ ಅನ್ನುವಂಥ ಕಾರಣಕ್ಕಾಗಿ ಅವರು ಕೂಡ ಅಪೀಲನ್ನು ಮಾಡಬೇಡಿ ಅಂತ ರಜತ್ ಪಾಟೀದಾರ್ ಅವರಿಗೆ ಸೊನ್ನೆಯನ್ನು ಮಾಡ್ತಾರೆ. ಸೊ ಹೀಗಾಗಿ ಸುನೀಲ್ ನರೈನ್ ಅವರು ಹಿಟ್ ವಿಕೆಟ್ ಆಗೋದ್ರಿಂದ ಆ ಒಂದು ಕ್ಷಣದಲ್ಲಿ ತಪ್ಪಿಸ್ಕೊಳ್ತಾರೆ. ಸೊ ನಿನ್ನೆ ಒಂದು ಮ್ಯಾಚ್ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸೊ RCB ನಿನ್ನೆ ಮ್ಯಾಚ್ ಗೆದ್ದಿರೋ ಥರ ಮುಂದಿನ ಎಲ್ಲ ಮ್ಯಾಚ್ಗಳನ್ನು ಗೆಲ್ಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ಇದೇ ರೀತಿಯ ಮತ್ತೊಂದು ಕಂಟೆಂಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.